ಭಾರತದ ರಾಷ್ಟ್ರಪತಿಯವರಿಗೆ ಭಾರತದ ಸಂವಿಧಾನವು, ಮುಖ್ಯವಾಗಿ ಕಲಂ ಮುನ್ನೂರ ಅರವತ್ತೊಂದರ ಅಡಿಯಲ್ಲಿ ಒದಗಿಸಿರುವ ಪ್ರಮುಖ ರಕ್ಷಣೆಗಳ ವಿಸ್ತೃತ ವಿವರ ಇಲ್ಲಿದೆ. ಈ ರಕ್ಷಣೆಗಳು ರಾಷ್ಟ್ರಪತಿಯವರು ತಮ್ಮ ಕಚೇರಿಯ ಕರ್ತವ್ಯಗಳನ್ನು ಯಾವುದೇ ಭಯ ಅಥವಾ ಪಕ್ಷಪಾತವಿಲ್ಲದೆ ನಿರ್ವಹಿಸಲು ಖಚಿತಪಡಿಸುತ್ತವೆ. ರಾಷ್ಟ್ರಪತಿಯವರಿಗೆ ಸಾಂವಿಧಾನಿಕ ರಕ್ಷಣೆಗಳು. ಒಂದು. ಅಧಿಕೃತ ಕಾರ್ಯಗಳಿಗೆ ನ್ಯಾಯಾಲಯದ ರಕ್ಷಣೆ, ಕಲಂ ಮುನ್ನೂರ ಅರವತ್ತೊಂದು ಒಂದು. ನ್ಯಾಯಾಲಯಕ್ಕೆ ಉತ್ತರ ನೀಡಬೇಕಾಗಿಲ್ಲ. ರಾಷ್ಟ್ರಪತಿಯವರು ತಮ್ಮ ಅಧಿಕಾರ ಮತ್ತು ಕರ್ತವ್ಯಗಳ ನಿರ್ವಹಣೆಗಾಗಿ ಅಥವಾ ಆ ಅಧಿಕಾರ ಮತ್ತು ಕರ್ತವ್ಯಗಳ ನಿರ್ವಹಣೆಯಲ್ಲಿ ಅವರು ಮಾಡಿದ ಅಥವಾ ಮಾಡಲು ಉದ್ದೇಶಿಸಿರುವ ಯಾವುದೇ ಕಾರ್ಯಕ್ಕಾಗಿ ಯಾವುದೇ ನ್ಯಾಯಾಲಯಕ್ಕೆ ಉತ್ತರ ನೀಡಬೇಕಾಗಿಲ್ಲ. ವಿನಾಯಿತಿ. ಈ ರಕ್ಷಣೆಯು ಸಂವಿಧಾನದ ಕಲಂ ಅರವತ್ತೊಂದರ ಅಡಿಯಲ್ಲಿ ರಾಷ್ಟ್ರಪತಿಯವರ ಮಹಾಭಿಯೋಗ, ಇಂಪೀಚ್ಮೆಂಟ್ ಪ್ರಕ್ರಿಯೆಯ ಮೂಲಕ ಸಂಸತ್ತಿನಿಂದ ತೆಗೆದುಕೊಳ್ಳುವ ಕ್ರಮಗಳಿಗೆ ಅನ್ವಯಿಸುವುದಿಲ್ಲ. ಎರಡು. ಕ್ರಿಮಿನಲ್ ಮೊಕದ್ದಮೆಗಳಿಂದ ಸಂಪೂರ್ಣ ವಿನಾಯಿತಿ, ಕಲಂ ಮುನ್ನೂರ ಅರವತ್ತೊಂದು ಎರಡು ಮತ್ತು ಮುನ್ನೂರ ಅರವತ್ತೊಂದು ಮೂರು. ಕ್ರಿಮಿನಲ್ ಪ್ರಕ್ರಿಯೆಗಳ ನಿಷೇಧ. ರಾಷ್ಟ್ರಪತಿಯವರ ಅಧಿಕಾರಾವಧಿಯಲ್ಲಿ ಅವರ ವಿರುದ್ಧ ಯಾವುದೇ ಕ್ರಿಮಿನಲ್ ಪ್ರಕ್ರಿಯೆಗಳನ್ನು ಯಾವುದೇ ನ್ಯಾಯಾಲಯದಲ್ಲಿ ಪ್ರಾರಂಭಿಸಲಾಗುವುದಿಲ್ಲ ಅಥವಾ ಮುಂದುವರಿಸಲಾಗುವುದಿಲ್ಲ. ಬಂಧನ ಮತ್ತು ಸೆರೆವಾಸವಿಲ್ಲ. ಅವರ ಅಧಿಕಾರಾವಧಿಯಲ್ಲಿ ಯಾವುದೇ ನ್ಯಾಯಾಲಯದಿಂದ ರಾಷ್ಟ್ರಪತಿಯವರ ಬಂಧನ ಅಥವಾ ಸೆರೆವಾಸಕ್ಕೆ ಯಾವುದೇ ಆದೇಶವನ್ನು, process for arrest or imprisonment, ಹೊರಡಿಸಲಾಗುವುದಿಲ್ಲ. ಮೂರು. ವೈಯಕ್ತಿಕ ಸಾಮರ್ಥ್ಯದ ಕಾಯಿದೆಗಳಿಗೆ ಸಿವಿಲ್ ಮೊಕದ್ದಮೆಗಳಿಂದ ರಕ್ಷಣೆ, ಕಲಂ ಮುನ್ನೂರ ಅರವತ್ತೊಂದು ನಾಲ್ಕು. ರಾಷ್ಟ್ರಪತಿಯವರು ವೈಯಕ್ತಿಕ ಸಾಮರ್ಥ್ಯದಲ್ಲಿ ಅಧಿಕೃತ ಕಾರ್ಯಗಳಲ್ಲದೆ ಮಾಡಿದ ಕೃತ್ಯಗಳಿಗೆ ಸಂಬಂಧಿಸಿದಂತೆ ಅವರ ವಿರುದ್ಧ ಸಿವಿಲ್ ಮೊಕದ್ದಮೆಗಳನ್ನು ನಿರ್ದಿಷ್ಟ ಷರತ್ತುಗಳೊಂದಿಗೆ ಮಾತ್ರ ಪ್ರಾರಂಭಿಸಬಹುದು. ಪೂರ್ವ ಸೂಚನೆ ಕಡ್ಡಾಯ. ವೈಯಕ್ತಿಕ ಸಾಮರ್ಥ್ಯದ ಕೃತ್ಯಕ್ಕೆ ಪರಿಹಾರವನ್ನು ಕೋರುವ ಯಾವುದೇ ಸಿವಿಲ್ ಪ್ರಕ್ರಿಯೆಯನ್ನು ಅಂತಹ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಎರಡು ತಿಂಗಳ ಮೊದಲು ಅವರಿಗೆ ಲಿಖಿತ ಸೂಚನೆಯನ್ನು ನೀಡದೆ ಪ್ರಾರಂಭಿಸಲಾಗುವುದಿಲ್ಲ. ಸೂಚನೆಯಲ್ಲಿ ಅಗತ್ಯ ವಿವರಗಳು. ಈ ಸೂಚನೆಯಲ್ಲಿ ಈ ಕೆಳಗಿನ ವಿವರಗಳನ್ನು ಸ್ಪಷ್ಟವಾಗಿ ನಮೂದಿಸಬೇಕು. ಮೊಕದ್ದಮೆಯ ಸ್ವರೂಪ, ನೇಚರ್ ಆಫ್ the proceedings. ಕ್ರಮದ ಕಾರಣ, ಕಾಸ್ ಆಫ್ ಆಕ್ಷನ್. ಕೋರಿದ ಪರಿಹಾರದ ಹೆಸರು, ವಿವರಣೆ ಮತ್ತು ನಿವಾಸ, name, description and place of residence of the party seeking relief. ರಾಷ್ಟ್ರಪತಿಯವರು ಮಾಡಿದ ಕೃತ್ಯಕ್ಕೆ ಸಂಬಂಧಿಸಿದಂತೆ ಪರಿಹಾರವನ್ನು ಕೋರಿದ ಆ ಕೃತ್ಯದ ವಿವರಗಳು, details of the act for which relief is claimed. ಈ ರಕ್ಷಣೆಗಳ ಹಿಂದಿನ ಉದ್ದೇಶ. ರಾಷ್ಟ್ರಪತಿಯವರಿಗೆ ಈ ರಕ್ಷಣೆಗಳನ್ನು ಒದಗಿಸಿರುವ ಹಿಂದಿನ ಪ್ರಮುಖ ಕಾರಣಗಳು ಹೀಗಿವೆ. ಕಚೇರಿಯ ಘನತೆ ಮತ್ತು ಉನ್ನತ ಸ್ಥಾನಮಾನ. ಭಾರತದ ರಾಷ್ಟ್ರಪತಿಯವರು ದೇಶದ ಅತ್ಯುನ್ನತ ಸಾಂವಿಧಾನಿಕ ಮುಖ್ಯಸ್ಥರಾಗಿದ್ದು, ಅವರ ಕಚೇರಿಯ ಗೌರವ ಮತ್ತು ಘನತೆಯನ್ನು ಎತ್ತಿಹಿಡಿಯುವುದು. ಸ್ವತಂತ್ರ ಕಾರ್ಯನಿರ್ವಹಣೆ. ನ್ಯಾಯಾಲಯದ ವಿಚಾರಣೆಗಳು ಅಥವಾ ಕ್ರಿಮಿನಲ್ ಮೊಕದ್ದಮೆಗಳಂತಹ ಅಡಚಣೆಗಳಿಲ್ಲದೆ ರಾಷ್ಟ್ರಪತಿಯವರು ತಮ್ಮ ಸಾಂವಿಧಾನಿಕ ಕರ್ತವ್ಯಗಳನ್ನು ನಿರ್ಭೀತರಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಅನುವು ಮಾಡಿಕೊಡುವುದು. ಈ ರಕ್ಷಣೆಗಳು ರಾಷ್ಟ್ರಪತಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ನ್ಯಾಯಾಂಗದ ಹಸ್ತಕ್ಷೇಪವಿಲ್ಲದೆ ತಮ್ಮ ಅಧಿಕೃತ ಕಾರ್ಯಗಳನ್ನು ನೆರವೇರಿಸಲು ಅಗತ್ಯವಾದ ವಿನಾಯಿತಿಯನ್ನು ನೀಡುತ್ತವೆ, ಆದರೆ ಅವು ಸಂಪೂರ್ಣವಾಗಿಲ್ಲ.
ಏಕೆಂದರೆ ಸಂವಿಧಾನ ಉಲ್ಲಂಘನೆಯಂತಹ ಗಂಭೀರ ಕಾರಣಗಳಿಗಾಗಿ ಅವರನ್ನು ಮಹಾಭಿಯೋಗದ ಮೂಲಕ ಹುದ್ದೆಯಿಂದ ತೆಗೆದುಹಾಕಬಹುದು.